ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ನಾವು ಒಂದು ಸಿಂಪಲ್ chutni ಮಾಡಿಬಿಡೋಣ. ಮದುವೆ ಮನೆಯಲ್ಲಿ ಮಾಡ್ತಾರಲ್ಲ ಆ ಥರ. ಈ ಕಡೆ ಬಳ್ಳಾರಿ, ಆಂಧ್ರ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ ಮದುವೆ ಫಂಕ್ಷನ್ಗಳಲ್ಲಿ. ಎಲ್ಲ ಮಿಕ್ಸ್ ಹಾಕಿ ಮಾಡ್ತಾರೆ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಒಂದು ಹೀರೆಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಶೇಂಗಾ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಬದನೆಕಾಯಿ, ಒಂಚೂರು ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ಹಿಂಗೆ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ನಾವು. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋಣ. ಎಲ್ಲ ಫ್ರೈ ಮಾಡ್ಕೋಬೇಕಾಗ್ತೈತೆ ಎಲ್ಲ ಇವು ನೀಟಾಗಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ಶೇಂಗಾ ಬೀಜ ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಹಸಿಮೆಣಸು ಈ ಥರ ಎರಡೆರಡು ಪೀಸ್ ಮಾಡಿ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಹಂಗೆ ಹಾಕಿದರೆ ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತೆ ಜಾಸ್ತಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ ಚೆನ್ನಾಗಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕೋಣ. ಒಂದು ಮೀಡಿಯಮ್ ಸೈಜು ಚಿಕ್ಕದು ಒಂದು ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಪುದೀನ ಸೊಪ್ಪು ಹಾಕೋಣ. ಪುದೀನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಚೆನ್ನಾಗಿ. ಈಗ ಸ್ವಲ್ಪ ಜೀರಿಗೆ ಹಾಕೋಣ. ಒಂದೊಂದೇ ಐಟಮ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಬರಬೇಕು. ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಹೀರೆಕಾಯಿ ಹಾಕೋಣ, ಒಂದು ಚಿಕ್ಕದು ಮೀಡಿಯಮ್ ಸೈಜಿದು ಒಂದು ಹೀರೆಕಾಯಿ ಹಾಕ್ಬಿಟ್ಟು ಫ್ರೈ ಮಾಡೋಣ. ಇದು chutni ತುಂಬ ಚೆನ್ನಾಗಿರುತ್ತೆ, ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿ ಜೊತೆ ಭಾಳ ಚೆನ್ನಾಗಿರುತ್ತೆ. ನಮ್ಮ ಸೈಡ್ ಎಲ್ಲ ಮದುವೆಯಲ್ಲಿ ಜಾಸ್ತಿ ಮಾಡ್ತಾರೆ ಇದು chutniನ. ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಒಂದು ಬದನೆಕಾಯಿ ಹಾಕೋಣ. ಎಲ್ಲವೂ ನೀಟಾಗಿ ಫ್ರೈ ಆಗಬೇಕು. ಈಗ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇವೆಲ್ಲ ನೀಟಾಗಿ ಫ್ರೈ ಆದಮೇಲೆ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡು ಹಾಕೋಣ. ಯಾವಾಗಲೇ ಆಗಲಿ ಟೊಮೊಟೊದು ಈ ಫ್ರಂಟ್ ಪಾರ್ಟ್ ಇರುತ್ತಲ್ಲ, ಹಾಕಬಾರ್ದು, ತೆಗೆದ್ಬಿಡ್ಬೇಕು. ಮನೇಲಿ ಹಿರಿಯರು ಹೇಳಿದ್ದು ಇದು ಹಾಕೋದ್ರಿಂದ ಕಿಡ್ನಿ ಸ್ಟೋನ್ ಆಗುತ್ತೆ, ಕಿಡ್ನಿ ಸಮಸ್ಯೆ ಬರುತ್ತೆ ಅಂತ. ಹಾಗಾಗಿ ಯಾವಾಗಲೇ ಆಗಲಿ ಟೊಮೊಟೊ ಫ್ರಂಟ್ ಪಾರ್ಟ್ ಇರುತ್ತಲ್ಲ, ತೆಗೆದು ಹಾಕ್ಬಿಡ್ಬೇಕು ಅದನ್ನು. ಈಗ ಎರಡು ಟೊಮೊಟೊ ಹಾಕೋಣ.
ಹಾಕ್ಕೊಂಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಸ್ವಲ್ಪ ಹುಣಸೆ ಹಣ್ಣು ಹಾಕೋಣ. ಹುಣಸೆ ಹಣ್ಣು ಹಾಕಿ ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಸಣ್ಣ ಉರಿಲಿ ಫ್ರೈ ಆಗಲಿ ಚೆನ್ನಾಗಿ. ಫ್ರೈ ಆದರೆ ಹಸಿ ವಾಸನೆ ಎಲ್ಲ ಹೋದ್ರೆ ಚೆನ್ನಾಗಿರುತ್ತೆ chutni. ಒಂದು 5 to 6 minutes ಚೆನ್ನಾಗಿ ಫ್ರೈ ಆಗಬೇಕದು, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ. ಹಸಿ ವಾಸನೆ ಬಂದರೆ chutni ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಈಗ ನೋಡೋಣ ಎಲ್ಲ ಫ್ರೈ ಆಗಿದೆ ಏನೋ. ಎಲ್ಲ ನೀಟಾಗಿ ಫ್ರೈ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಇವರೇನಪ್ಪ ಕೊತ್ತಂಬರಿ ಸೊಪ್ಪು ಇಷ್ಟೊಂದು ಹಾಕಿದ್ರು ಅನ್ಕೋಬೇಡ್ರಿ, ಹಾಕಿದರೆ ಚೆನ್ನಾಗೇ ಇರುತ್ತೆ. ಬರೀ ಸೊಪ್ಪಷ್ಟೇ ಅಲ್ಲ, ಕೆಳಗಿನ ಕಡ್ಡಿ ಇರುತ್ತಲ್ಲ ಅದು ಎಳೆದಿದ್ರೆ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಎಲೆ ಒಂದೇ ತಗೊಂಡು ಕಡ್ಡಿಗಳು ಬಿಸಾಕಿದ್ರೆ ಉಪಯೋಗ ಇರಲ್ಲ. ಕಡ್ಡಿ ಸಮೇತ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಫ್ರೈ ಆಗಿದೆ, ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಯಾವಾಗಲೇ ಆದರೂ ಬಿಸಿ ಬಿಸಿ ಇದು ಮಿಕ್ಸಿಗೆ ಹಾಕಬಾರ್ದು, ಹಾಕಿದರೆ ಮುಖಕ್ಕೆ ಸಿಡಿದ್ಬಿಡುತ್ತೆ. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕೋಣ. ಈಗ ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೋಣ ಎಲ್ಲ. ಮಿಕ್ಸಿಗೆ ಹಾಕಿದಾಗ ತುಂಬ ನುಣ್ಣಗೆ ರುಬ್ಬಬಾರ್ದು ಇದನ್ನು, ಸ್ವಲ್ಪ ರಫ್ ರಫ್ ಇರಬೇಕು. ಆ ಶೇಂಗಾ ಬೀಜ ಸ್ವಲ್ಪ ಕಟ್ಟಾಗಿರೋದು ಬಾಯಿಗೆ ಸಿಗ್ತಾ ಇರಬೇಕು, ಆಗ ತುಂಬ ಚೆನ್ನಾಗಿ ಟೇಸ್ಟ್ ಆಗಿರ್ತೈತೆ. ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಈ ಥರ ರಫ್ ರಫ್ ಆಗಿರಬೇಕು, ಹಾಗೆ ಚೆನ್ನಾಗಿರುತ್ತೆ, ಆವಾಗಲೇ ಚೆನ್ನಾಗಿರುತ್ತೆ chutni. ಫುಲ್ ನೈಸ್ ಹಾಕ್ಬಿಟ್ರೆ ಸರಿ ಇರಲ್ಲ. ಅಲ್ಲಿ ಅಲ್ಲಿ ಒಂದೊಂದು ಶೇಂಗಾ ಬೀಜ ಬಾಯಿಗೆ ಸಿಗ್ತಾ ಇರಬೇಕು ಊಟ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಂದರೆ ನಾವು ಒಗ್ಗರಣೆ ಕೊಟ್ಕೋಬೋದು, ನಾನೀಗ ಕೊಡ್ತಾ ಇಲ್ಲ, ನನಗೆ ಟೈಮ್ ಆಗಿದೆ ಹಾಗಾಗಿ ಎಲ್ಲರೂ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.